ಹೊಟ್ಟೆ ಹಸ್ದವ ಮರ ನಾಷ್ಟ ಸರಿಯಾಗಿ ಮಾಡಿಲ್ಲ ನೀವು. ನೀವು ಅದ್ರಾಗ ಒಂದು ತಾಸು ನಿಂದ್ರಮ್ಮಪ್ಪ ಅಂತೀರಿ ಇಲ್ಲೇ. ಎಲ್ತನ ಲಾಸ್ಟ್ ಎಲ್ತನ ಹೋಗೋದು.
ಕೂಡ ನಾನು ಮುಖ್ಯಮಂತ್ರಿಗಳಿಗೆ ಹೋರಾಟದ ಮುಖಾಂತರ ಪ್ರಶ್ನೆ ಮಾಡ್ಲಿಕ್ಕೆ ಇಚ್ಛಿಸ್ತೇನೆ. ಮುಖ್ಯಮಂತ್ರಿಗಳಿಗೆ ನೀವು ಯಾಕೆ ಪ್ರತಿಭಟನೆ ಅಹವಾಲವನ್ನು ಸ್ವೀಕರಿಸುವಂತ ತಾಳ್ಮೆ ನಿಮ್ಮ ಹತ್ರ ಬರಲಿಲ್ಲ? ಮತ್ತು ಪ್ರತಿಭಟನೆಯಲ್ಲಿ 3 ಜನ ಮಂತ್ರಿಗಳನ್ನ ಕಳಿಸಿದ್ರಿ. ಈಗ ನೀವು ಮಾಧ್ಯಮದ ಮುಖಾಂತರ ಹೇಳಿಕೆ ಕೊಡಾಕತ್ತೀರಿ, ನೀವು 10 ಜನ ಪ್ರಮುಖರು ಬಂದ್ರೆ ನಾನು ಮಾತಾಡ್ತಿದ್ದೆ ಅಂತ ಅನ್ನುವಂಥದ್ರ ಬಗ್ಗೆ. ಮತ್ತ ಅವತ್ತು 3 ಜನ ಸಚಿವರು ಬಂದಂತವ್ರು ನೀವ್ ಯಾಕೆ 10 ಜನ ಪ್ರಮುಖರು ಬರ್ರಿ ಅಂತ ತಿಳ್ಕೊಂಡು ಹೇಳಿ ಅವ್ರು ಆಹ್ವಾನ ಕೊಡ್ಲಿಲ್ಲ? ಈಗ ನೀವು ಹೋರಾಟದ ದಿಕ್ಕು ತಪ್ಪಿಸ್ತಕ್ಕಂಥ ಒಂದು ಪ್ರಯತ್ನ ನೀವು ಮಾಡಾಕತ್ತೀರಿ. ಹೀಗಾದ್ರೆ ನೀವು ಏನ್ ಇವತ್ತ ಸರ್ಕಾರ ಏನಾದ್ರೂ ನಾನು ಲಾಠಿ ಚಾರ್ಜ್ ಮುಖಾಂತರ ಹತ್ತಿಕ್ತೀನಿ, ಈ ಪ್ರತಿಭಟನೆಯನ್ನ ತಡಿತೀನಿ ಅನ್ನುವಂತ ಒಂದು ಕೆಟ್ಟ ದುರುದ್ದೇಶ ನಿಮ್ದು ಏನಾದ್ರೂ ಇತ್ತಂದ್ರ ಅದು ನಿಮ್ ಕಡೆಯಿಂದ ಸಾಧ್ಯ ಇಲ್ಲ. ಯಾಕಂದ್ರೆ ಬ್ರಿಟಿಷರೇ ಅಂಜಲಾರ್ತಕ್ಕಂತ ಈ ಸಮಾಜ ಏನ ನೀವ್ ಯಾವ ಲೆಕ್ಕ?
ಸಿದ್ದರಾಮಯ್ಯವರ ಸರ್ಕಾರ ನಿಮ್ಗೆ ಇವತ್ತ ನೀವೇನ ದೇಶಕ್ಕೆ ಅನ್ನ ಕೊಡ್ತಕ್ಕಂಥ ರೈತರ ಮೇಲೆ ಇವತ್ತೇನ ಲಾಠಿ ತೋರಿಸಿದ್ರಿ, ಇದ್ರ ಶಾಪ ನಿಮ್ಗೆ ತಟ್ಟದೆ ಬಿಡಂಗಿಲ್ಲ. ನೀವು ಬಹಳ ದಿವಸ ಏನ್ ಈ ಸರ್ಕಾರ ಮುಂದುವರಿಯಕ್ ಆಗೋದಿಲ್ಲ. ಯಾಕಂದ್ರ ಅತ್ಯಂತ ಶಾಂತಿಯುತವಾಗಿ ಇವತ್ತ ನಿನ್ನೆ ಅಲ್ಲ, ಅನೇಕ ವರ್ಷಗಳಿಂದ ಕೂಡಲ ಸಂಗಮದಿಂದ ಹಿಡಿದು ಬೆಂಗಳೂರುವರೆಗೂ ಕೂಡ ಪಾದಯಾತ್ರೆ ಮಾಡಿ ಯಾವ ಸಮಾಜಕ್ಕೂ ಕೂಡ ಒಂದು ಕೇಡನ್ನು ಬಯಸದೇ ಇರ್ತಕ್ಕಂಥದ್ದು ಅಂತ ಒಂದು ಸಮಾಜ. ಮತ್ತು ಕೇವಲ ನನಗೋಸ್ಕರ ನನ್ನ ಸಮಾಜಕ್ಕೆ ಮಾತ್ರ ಮೀಸಲಾತಿ ಸಿಗಬೇಕಂತನ್ನುವಂಥದ್ರ ಬಗ್ಗೆ ಎಲ್ಲೂ ಕೂಡ ಸ್ವಾಮೀಜಿ ಅವರು ಹೇಳಿಲ್ಲ, ಪ್ರಮುಖರು ಹೇಳಿಲ್ಲ. ನಾನು ಅತ್ಯಂತ ಯಾಕೆ ಅಭಿಮಾನ ಪಡ್ತೀನಿ ಸಮಾಜ ಅಂತಂದ್ರ, ಈ ಸಮಾಜದಲ್ಲಿ ಪೂಜ್ಯರಲ್ಲಿ ಮತ್ತು ಅನೇಕ ಜನ ಪ್ರಮುಖ ನಾಯಕರು ಕೂಡ ಯಾರ್ಯಾರು ನೊಂದಂತ ಸಮಾಜಗಳದಾವು ಅವರೆಲ್ಲರಿಗೆ ಸಂವಿಧಾನಿಕವಾಗಿ ಏನ್ ಸಿಗ್ಬೇಕಾಗಿರ್ತಕ್ಕಂಥ ಹಕ್ಕುಗಳನ್ನ ಕೊಡ್ರಿ ಅಂತ ಹೇಳ್ತಕ್ಕಂಥದ್ದು. ಯಾವ್ಯಾವ ಸಮಾಜ ಅದಾವ ಇವತ್ತು ಬೇರೆ ಬೇರೆ ವೀರಶೈವ ಸಮಾಜ ಇರ್ಲಿ, ಹಾಲಮತ ಸಮಾಜ ಇರ್ಲಿ, ಎಲ್ಲಾ ಸಮಾಜದವನ್ನ ಒಳಿತನ್ನಾದ್ರ ಹಿತವನ್ನು ಹಿಡ್ಕೊಂಡೇ ಹೋರಾಟ ಮಾಡ್ತಕ್ಕಂಥ ಒಂದು ಸಮಾಜ. ಇಂಥ ಸಮಾಜದಲ್ಲಿ ಇವತ್ತು ಲಾಠಿ ಏಟದ ಮುಖಾಂತರ ಎಂತ ಪೈಶಾಚ್ಯವಾಗಿ ನಡ್ಕೊಂಡಿರ್ತಕ್ಕಂಥದ್ದು. ಇವತ್ತು ಪೊಲೀಸ್ ಇಲಾಖೆ ನಾನು ಅತ್ಯಂತ ಉಗ್ರವಾಗಿ ಖಂಡಿಸ್ತೇನೆ. ಯಾವ ರೀತಿಯಿಂದ ಕೈಕಾಲು ಮುರಿದಿರತಕ್ಕಂತಹದ್ದು, ರಕ್ತ ಯಾವ ರೀತಿಯಿಂದ ದೃಶ್ಯ ಮಾಧ್ಯಮಗಳನ್ನ ನಾವು ನೋಡಿದೀವಿ. ಇಂಥ ಒಂದು ಪರಿಸ್ಥಿತಿ ಇವತ್ತು ಸರ್ಕಾರ ಈ ತರ ನಿರ್ಧಾರ ತೋರ್ತದಂತಂದ್ರೆ, ಅದರಲ್ಲಿಯೂ ಕೂಡ ಉತ್ತರ ಕರ್ನಾಟಕದಲ್ಲಿ ಪ್ರಮುಖವಾಗಿ ಅತಿ ಹೆಚ್ಚು ಸಮಾಜ ಇರ್ತಕ್ಕಂಥದ್ದು. ಉತ್ತರ ಕರ್ನಾಟಕದಲ್ಲಿ ಮತ್ತು ಸುವರ್ಣಸೌಧದಲ್ಲಿ ಅಧಿವೇಶನ ನಡೀತಕ್ಕಂಥದ್ದು ಕಾರಣ ಏನು? ಈ ಸಮಾಜದಲ್ಲಿ ಆಮೇಲೆ ಉತ್ತರ ಕರ್ನಾಟಕದ ಬಹುತೇಕ ವಿಷಯಗಳನ್ನ ಚರ್ಚೆ ಮಾಡಿ ಇಲ್ಲಿ ಯಾವ್ಯಾವಕ್ಕೆ ಏನೇನ ನ್ಯಾಯ ಕೊಡಬೇಕು ಆ ನಿಟ್ಟಿನೊಳಗೆ ಚರ್ಚೆ ಆಗ್ಬೇಕು. ಆದ್ರೆ ಅದನ್ನ ಬಿಟ್ಟುಕೊಟ್ಟ ಕೇಸ ಬರೀ ನಿಮ್ಮ ಸ್ವಾರ್ಥದಿಂದ ನಿಮ್ಮ ನಡೆಯನ್ನ ನೀವು ಅನುಸರಿಸ್ತಾ ಇದ್ರಿ. ಹೀಗಾಗಿ ಮುಂದಿನ ದಿನಮಾನದಲ್ಲಿ ನೀವು ಅತ್ಯಂತ ತ್ವರಿತಗತಿ ಒಳಗೆ ನಾನು ಮುಖ್ಯಮಂತ್ರಿಗಳಿಗೆ ಸರ್ಕಾರಕ್ಕೆ ಆಗ್ರಹಿಸ್ತೇನೆ. ಮೊಟ್ಟ ಮೊದಲನೇದಾಗಿ ಸ್ವಾಮೀಜಿ ಅವರಿಗೆ ಸಮಾಜಕ್ಕೆ ನೀವು ಕ್ಷಮೆಯನ್ನು ಕೋರಿ. ಇವತ್ತ ನೀವು ಏನು ಲಾಠಿ ಚಾರ್ಜ್ ಮಾಡಿದ್ರಿ ಅದರ ತಪ್ಪನ್ನ ನೀವು ಒಪ್ಕೋರಿ. ಅದು ಒಪ್ಕೊಂಡಿಕೆ ಏನು ಈ ಸಮಾಜ ಮೀಸಲಾತಿ ಕೇಳಾಕತ್ತದ, ಆ ಮೀಸಲಾತಿಯನ್ನ ಕೊಡ್ತಕ್ಕಂತ ಕಂಕರಿದೊಳಗೆ ನೀವು ಮೊದಲ ಹಾಕಿ ಒಬ್ಬ ಒಳ್ಳೆ ಆದರ್ಶ ಮುಖ್ಯಮಂತ್ರಿ ಆಗಿ ಹೆಸರು ಪಡ್ತಕ್ಕಂತ ಕೆಲಸ ಮಾಡ್ರಿ. ಯಾಕಂದ್ರ ಯಾವತ್ತೋ ಕಿತ್ತೂರು ರಾಣಿ ಚೆನ್ನಮ್ಮನ ಜೊತೆಗೆ ಬಲಗೈ ಬಂಟನಾಗಿರ್ತಕ್ಕಂತ ರಾಯಣ್ಣ, ಅದೇ ರಾಯಣ್ಣ ಸಮಾಜದಲ್ಲಿ ಇರ್ತಕ್ಕಂಥ ನೀವುಗಳು. ಹೀಗಾಗಿ ದಾರಿ ಇರ್ತಕ್ಕಂಥ ಕೆಲಸ ನೀವು ಮುಖ್ಯಮಂತ್ರಿಗಳ ಮಾಡ್ಬೇಕನ್ನುವಂತ ಈ ಪ್ರತಿಭಟನೆ ಮುಖಾಂತರ ಒತ್ತಾಯವನ್ನು ಮಾಡಿ ಇವತ್ತಿನ ಪ್ರತಿಭಟನೆಯಲ್ಲಿ ನಾನು ಕೂಡ ಅತ್ಯಂತ ಗೌರವ.
ಪ್ರೀತಿಯಿಂದ ಎಲ್ಲ ಸಮಾಜದಗಳನ್ನೇ ಬೆರೆತಿರ್ತಕ್ಕಂಥ ಈ ಸಮಾಜ ಅತ್ಯಂತ ಶಾಂತಿಯಿಂದ ಮೀಸಲಾತಿಯನ್ನು ಪಡ್ಕೋಬೇಕಂತ ಹೇಳಿ ಹೋರಾಟವನ್ನ ಮಾಡಿದರೆ, ಹೋರಾಟವನ್ನ ಲಾಠಿ ಚಾರ್ಜ್ ಮುಖಾಂತರ ಹತ್ತಿಕ್ಕತಕ್ಕಂಥ ಪ್ರಯತ್ನ ಮಾಡಿರ್ತಕ್ಕಂಥದ್ದನ್ನ ಅತ್ಯಂತ ಉಗ್ರವಾಗಿ ನಾನು ಖಂಡಿಸ್ತೇನೆ. ಬಂಧುಗಳೇ, ನಮ್ಗೆಲ್ಲರಿಗೆ ಗೊತ್ತದ, ಈ ಹೋರಾಟ ಇವತ್ತ ನಿನ್ನೆದಲ್ಲ, ಅಥವಾ ಯಾವುದೇ ಒಂದು ಸರ್ಕಾರವನ್ನ ವಿರೋಧಿಸಿ ಇವತ್ತು ಮಾಡ್ತಕ್ಕಂಥ ಹೋರಾಟ ಅಲ್ಲ. ನನ್ನ ಸಮಾಜಕ್ಕೆ ಸಿಗಬೇಕಾಗಿರ್ತಕ್ಕಂಥ ಹಕ್ಕನ್ನು ಸಿಗಲಿ ಅಂತ ಹೇಳಿ, ನಮ್ಮ ಸಮಾಜದ ಮುಂದಿನ ಪೀಳಿಗೆಗಾಗಿ ಮೀಸಲಾತಿ ಸಿಗಲಿ ಅಂತ ಹೇಳಿ ಮಾಡ್ತಕ್ಕಂಥ ಹೋರಾಟ. ಇವತ್ತು ಹೋರಾಟದ ನಿರ್ಧಾರವನ್ನು ತೆಗೆದುಕೊಂಡಿರ್ತಕ್ಕಂಥ ಜಗದ್ಗುರು ಜಯಮೃತ್ಯುಂಜಯ ಸ್ವಾಮೀಜಿ ಅವರು ಸರ್ಕಾರಕ್ಕೆ ಒಂದು ಎಚ್ಚರಿಕೆಯನ್ನ ಕೊಟ್ಟಿದ್ರು. ನೀವು ಸುವರ್ಣಸೌಧದಲ್ಲಿ ನಡೀತಕ್ಕಂಥ ವಿಧಾನಸಭೆಯ ಕಲಾಪಕ್ಕೆ ನಾವು ಪ್ರತಿಭಟನೆಯನ್ನ ಮಾಡ್ತೀವಿ, 10ನೇ ತಾರೀಕಿನ ಒಳಗಾಗಿ ನೀವು ಬಂದ ಸರ್ಕಾರದ ಉದ್ದೇಶ ಏನು ಅನ್ನೋದ್ರ ಬಗ್ಗೆ ಸ್ಪಷ್ಟಪಡಿಸ್ಬೇಕಂತ ಮಾತನ್ನು ಹೇಳಿದ್ರು.